Jodettu ಈ ಸಿನಿಮಾಲಿ ನಾನು ಭಾಗಿಯಾಗಿರೋದು ತುಂಬ ಖುಷಿ ಇದೆ. ಮೊದಲನೇದು, ಈ ಸಿನಿಮಾನ ಒಂದು ಸಿನಿಮಾ ಮಾಡೋ ಪ್ರಯತ್ನದಲ್ಲಿ ನಮ್ಮ ನಿರ್ಮಾಪಕರು ಸೋಮಶೇಖರ್ ಅವರು ತುಂಬ ದೊಡ್ಡದಾಗಿ ಕನಸು ಕಾಣಿ ಆ ಕನಸಿಗೆ ಅದನ್ನು ನಿಜ ಮಾಡುವಂಥ ಎಲ್ಲ ಒಳ್ಳೆ ದೊಡ್ಡ ತಂಡನ ಕಟ್ಟಬೇಕಂತ ಆ ತಂಡನ ಕಟ್ಟಿ ಆ ನಾಯಕನ ನಾಯಕ ನಟರನ್ನ ಆಯ್ಕೆ ಮಾಡಿ ಒಂದು ದೊಡ್ಡ ಕೆಲಸನ ಆಲ್ಮೋಸ್ಟ್ ಒಂದು ಒಂದು ವರ್ಷದಿಂದ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಸೊ ಅದು ಇವಾಗ ಇಲ್ಲಿಂದ ಶುರು ಆಗ್ತಾ ಇದೆ ಸಿನಿಮಾ ಪ್ರಾಕ್ಟಿಕಲಾಗಿ. ಬಟ್ ಅವ್ರ ಕೆಲಸ ಒಂದು ವರ್ಷದಿಂದ ಎಲ್ಲ ತಂಡ ಕಟ್ಟಿ ಕತೆಗಾರರನ್ನ ಕೂರಿಸಿ ಡೈಲಾಗ್ಸ್ ಬರೆಸಿ ನಾವು ಹೋಗ್ಬೇಕಾದ್ರೆ ಪ್ರತಿಯೊಂದು ರೆಡಿ ಇಟ್ಟಿರುವಂಥ ಸಿನಿಮಾ ಜೋಡೆತ್ತು. ನಮಗೆ ನಿರ್ಮಾಪಕರಾಗಿರ್ಬೋದು, ನಮ್ಮ ನಾಯಕ ನಟರಾಗಿರ್ಬೋದು. ಸೊ ಅವರ ಈ ಜರ್ನಿಗೆ ನಾವು ಸೇರಿಕೊಂಡು ಅವರ ನಂಬಿಕೆಗೆ ತಕ್ಕನಾಗಿ ನಾವು ಕೆಲಸ ಮಾಡಬೇಕನ್ನೋದು ನಮ್ಮ ಆಸೆ, ನಮ್ಮ ಸುಧಾಕರ್ ಅವರ ಆಸೆ ಕೂಡ ಅದೇ. ನಾವು ಪ್ರಯತ್ನ ಖಂಡಿತ ಪಡ್ತೀವಿ. ಆಲ್ the best ನಮ್ಮ ಈ ಒಳ್ಳೆಯ ತಂಡಕ್ಕೆ. Thank you so much.
First I would like to thank Somashekar sir. Somashekar sir చాలా ప్యాషన్ ఉంది, ఎందుకంటే ఫస్ట్ టైం నేను సార్తో పనిచేస్తున్నాను. అంతకుముందు డిఓపి సుధాకర్ సార్ తోటి కాటేరా, రాబర్ట్ అండ్ ఇప్పుడు డెవిల్ వర్క్ చేస్తున్నాము. సోమశేఖర్ సార్ ఏంటంటే ఫోన్లో మాట్లాడి ఫైనల్ చేయకుండా అదే పనిగా బెంగళూరు నుంచి హైదరాబాద్కి మా ఫెసిలిటీ చూడ్డానికే వచ్చాడు. అంటే నా సినిమా ఏ ఫెసిలిటీలో వర్క్ జరుగుతుంది, నా సినిమా క్వాలిటీ వస్తుందా లేదా అని తెలుసుకోవడానికి, కన్ఫర్మ్ చేసుకోవడానికి అంత క్లారిటీ ఉన్న ప్రొడ్యూసర్ని నేను చాలా తక్కువ మందిని చూశాను. Thank you Somashekar sir, thank you so much. అంటే I'm very happy to be associated with the film. And thank you Sudha sir, you have been believing us since last almost four five years. It's a long journey and I hope we deliver the best quality whatever you expect. And హీరోలు కూడా చాలా తక్కువ మంది పోస్ట్ ప్రొడక్షన్లో ఇన్వాల్వ్ అవుతారు. నిన్న మధ్యాహ్నం నాకు చిక్కన్న సార్ ఫోన్లోకి వచ్చేసారు, నాకు సార్ చిన్న అడ్జస్ట్మెంట్స్ ఉన్నాయి మీరు చేయాలంటే. అంత ప్యాషనేటెడ్, అంటే మంచి క్వాలిటీ ప్రోడక్ట్ ఆడియన్స్కి ఇవ్వాలనే తపన హీరోకు ఉండడం అది బేసికల్గా అందరికీ మంచిది. ఒక సినిమా సక్సెస్ అయితే ఎంతోమందికి హెల్ప్ అవుతుంది. సో ఆ సక్సెస్ కావడానికి హీరో అంత డెడికేట్ చేయడం అనేది చాలా అరుదు. Thank you Chikkanna sir. And Hari sir, thank you Hari sir, you always believed us. Hari sir ఇప్పుడు అన్నపూర్ణలో జరుగుతుంది అంటే కళ్ళు మూసుకొని ఆ అన్నపూర్ణలో ఇచ్చేసేయండి వాళ్ళు చేస్తారు క్వాలిటీ, అంత నమ్మకం కుదిరింది సార్ మీకు కాటేరా తర్వాత. ఫ్యూచర్లో చాలా ప్రాజెక్ట్స్ని అసోసియేట్ అవుతాను కోరుకుంటున్నాం. And I wish everyone in the team for the film, I wish very all the best and I'm very happy to be associated with it. Thank you so much.
ನನಗೆ ಆ್ಯಕ್ಚುಲಿ ತುಂಬ ಸ್ಪೆಷಲ್ ಜೋಡೆತ್ತು. ಯಾಕಂದರೆ ಈಗ ನಾನು ಕತೆ ಕೇಳಿದ ಮೇಲೆ ಅಣ್ಣನಿಗೆ ಹೇಳಿದೆ, ಅಣ್ಣ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಎಕ್ಸ್ಟ್ರಾರ್ಡಿನರಿ ಆಗಿ ಇದನ್ನು ಮಾಡೋಣ ಅಂತ. ಯಾಕಂದರೆ ಆ ಕಥೆನಲ್ಲೇ ಒಂದು ಎಮೋಷನ್ ಇರ್ಬೋದು, ಲವ್ ಇರ್ಬೋದು, ರೇಸ್ ಇರ್ಬೋದು, ಅಂದರೆ ಎಲ್ಲ ಥರದ್ದು ಫ್ಲೇವರ್ ಇರುವಂತಹ ಒಂದು ಕತೆ ಇದು. ಸೊ ಇವಾಗ ನೀವೇನು ಈ ಟೀಸರ್ನ ನೋಡಿದ್ದೀರಾ, ಆ್ಯಕ್ಚುಲಿ ಈ ಟೀಸರ್ದ ಐಡಿಯಾ ಬಂದು ನಮ್ಮ ಚಿಕ್ಕವ್ರದ್ದೇ. ಈ ಟೀಸರ್ ಈ ಥರ ಮಾಡೋಣ ಈ ಥರ ಅಂದ್ಬಿಟ್ಟು ಒಂದು ಆ ಫಸ್ಟು ಆ ಬೇಸ್ ಐಡಿಯಾನೇ ಚಿಕ್ಕವ್ರು ಕೊಟ್ಟಿದ್ದು. ಸೊ ಅದನ್ನು ನಾವು ನಮ್ಮ ಟೀಮೆಲ್ಲ ಕೂತ್ಕೊಂಡು ಅದನ್ನು ಎಕ್ಸಿಕ್ಯೂಟ್ ಮಾಡಿ ಈ ಥರ ಈ ಥರ ಮಾಡೋಣ, ಇಷ್ಟೇ ಶಾರ್ಟ್ಗಳನ್ನ ತೆಗಿಯೋಣ, ಹೀಗೆ ನಾವು ಮಾಡೋಣ, ಇದೇ ಥರ ಸೆಟ್ ಹಾಕೋಣ, ಇದೇ ಥರ ಮಾಡೋಣ ಅಂತಂದ್ಬಿಟ್ಟು ಇದು ಶೂಟ್ನ ಇದೇ ಥರ ಈ ರೀತಿಯೇ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಮಾಡಿ ಇದನ್ನು ಮಾಡಿದ್ದು. ಸೊ ಅದಕ್ಕೆ ನಮ್ಮ ನಿರ್ಮಾಪಕರು ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು, ಅಲ್ಲ ನೀವು ಚೆನ್ನಾಗಿ ಮಾಡಿ, ಅಂದರೆ ಯಾವುದಕ್ಕೂ ಕಮ್ಮಿ ಆಗಬಾರ್ದು, ಪ್ರತಿಯೊಂದು ಒಂದೊಂದು ಫ್ರೇಮ್ ಕೂಡ ಹಾಗೆ ಇರಬೇಕು ಅನ್ನೋದು ಒಂದು ಅವರ ಆಸೆ. ಸೊ ಅದೊಂದು ನಾವು ಮಾಡಿದ್ವಿ. ಅದಾದಮೇಲೆ ಇನ್ನು ನಮ್ಮ ಡೈರೆಕ್ಟ್ರ್ ಅವಾಗಲೇ ಹೇಳಿದಾಗೆ ಕಟ್ ಆ್ಯಂಡ್ ಪೇಸ್ಟ್ ಹೇಳ್ಬಿಡ್ತೀನಿ ಹಂಗೇನೆ, ಯಾಕೆ ಅಂತಂದರೆ ಅವ್ರು ಹೇಳಿದ ಕರೆಕ್ಟು. ಸೊ ತುಂಬ ದಿವಸದಿಂದ ಒಂದು ಕಾಂಬಿನೇಷನಲ್ಲಿ ವರ್ಕ್ ಮಾಡೋಂತ ಇದ್ವಿ. ಸೊ ಅದು ಜೋಡೆತ್ತಲ್ಲಿ ಅದು ಸಿಕ್ತು. ಹಾಗೆ ಇನ್ನು ನಮ್ಮ ಮೋಹನ್ ಬಿಕೆರೆ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ನನ್ನ ನಾನು ಸ್ಟಾರ್ಟಿಂಗ್ ಡೇಸ್ ನಾನು ದಿಲ್ವಾಲಿಂದ ಸಿನಿಮಾ ಸ್ಟಾರ್ಟ್ ಆಗಿದ್ದಾಗಲೂ ಕೂಡ ಅವ್ರು ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವತ್ತಿಗೂ ಅಟ್ ಪ್ರೆಸೆಂಟು ನಾವು ಏನು ಜೋಡೆತ್ತು ಮಾಡ್ತಾಯಿದ್ದೀವಿ, ಅವತ್ತಿಂದ ಇವತ್ತಿನವರೆಗೂ ಕೂಡ ಅವರು ಒಂಥರ ನಾವಿಬ್ಬರು ಒಂಥರ ಜೋಡೆತ್ತಿದ್ದಂಗೆ ಅಂತ ಅನ್ಕೊಬೋದು. ಅಂದರೆ ಅಷ್ಟು ಸಿನಿಮಾಗಳು ಜೊತೆ ಜೊತೆಯಲ್ಲೇ ಮಾಡ್ಕೊಂಡು ಬಂದಿದ್ವಿ. ಇನ್ನು ರಾಜಶೇಖರು ಒಂದು ಎರಡು ಮೂರು ಸಿನಿಮಾ ನಮ್ಮ ಜೊತೆನೇ ಅವರು ಕೆಲಸ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ರಾಜಶೇಖರ್ ಡೈಲಾಗ್ ಇರ್ಬೋದು, ನಮ್ಮ ರಘು ಇರ್ಬೋದು, ಮಹೇಶ್ ಅವರು ನನಗೆ ಈ ಸಲ ಪರಿಚಯ ಆಗಿದ್ದವರು, ನನಗೆ ಅವ್ರ ಕತೆಗಾರರು ಮಹೇಶು. ಸೊ ಈ ಇದರಲ್ಲಿ ಪರಿಚಯ ಆಗಿದ್ದವರು. ಸೊ ಇನ್ನು ನಮ್ಮ ಹರಿಸರು ನನ್ನ ಮೊದಲನೇ ರನ್ನ ಸಿನಿಮಾ ಬ್ಲಾಕ್ ಬಸ್ಟರ್ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದೆ. ಅದಾದ ಮೇಲೆ ಕಾಟೇರ ಅನ್ನೋ ಸಿನಿಮಾದಲ್ಲಿ ಕೆಲಸ ಮಾಡಿದೆ, ಅದೊಂದು ಬ್ಲಾಕ್ ಬಸ್ಟರು. ಸೊ ನನಗೆ ಇದು ಮೂರನೇ ಸಿನಿಮಾ ಜೋಡೆತ್ತು, ಅದು ಬ್ಲಾಕ್ ಬಸ್ಟರ್ ಸರ್. ಸೊ ಆ ಕಾಂಬಿನೇಷನಲ್ಲಿ ನಿಜ ನಾನು ಹರಿಸರ್ ಜೊತೆ ಕೆಲಸ ಮಾಡೋದು ತುಂಬ ಇಷ್ಟ ನನಗೆ. ಯಾಕಂದರೆ ಅವರು ಮಾತಾಡೋ ರೀತಿ ಆಗಲಿ, ಒಂದು ಸಿನಿಮಾ ಪ್ಯಾಷನೇಟ್ ಇರೋದಾಗಲಿ ಎಲ್ಲನೂ ಕೂಡ ನಾವು ಚರ್ಚೆ ಮಾಡ್ತಾ ಇರ್ತೀವಲ್ಲ. ಹಾಗೆ ನಮ್ಮ ಚಿಕ್ಕೂನು ಅಷ್ಟೇ, ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಸಾಯಂಕಾಲ ಆಗಲಿ, ನಾನು ಹೆಂಡತಿ ಜೊತೆ ಮಾತಾಡ್ತೀನೋ ನನಗೆ ಗೊತ್ತಿಲ್ಲ, ಜಾಸ್ತಿ ಮಾತಾಡೋದು ನಾವು ಜೊತೆ ಅಂದರೆ ಬರೀ ಸಿನಿಮಾ, ಇದನ್ನ ಹಿಂಗೆ ಮಾಡೋಣ, ಈ ಥರ ಮಾಡೋಣ, ಹಂಗೆ ಮಾಡೋಣ. ಯಾಕಂದರೆ ಚಿಕ್ಕು ಬಂದು ನಿಜವಾಗ್ಲೂ ಮಲ್ಟಿ ಟ್ಯಾಲೆಂಟೆಡ್ ಫೆಲೋ. ಏನಂತಂದರೆ ಬರೀ ಕಥೆನಲ್ಲಿ ಕುತ್ಕೊತಾರೆ, ಒಂದು ಸ್ಕ್ರೀನ್ ಪ್ಲೇ ಕುತ್ಕೊತಾರೆ, ಒಂದು ಡೈಲಾಗಲ್ಲಿ ಕುತ್ಕೊತಾರೆ, ಆಲ್ರೆಡಿ ಹಾಡು ಕೂಡ ಹಾಡಿದ್ದಾರೆ, ಆಲ್ರೆಡಿ ಅದನ್ನು ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಸೊ ಮಲ್ಟಿ ಟ್ಯಾಲೆಂಟೆಡ್ ಇರುವಂತಹ ವ್ಯಕ್ತಿ ನಿಜವಾಗ್ಲೂ ಅವರು ಸ್ನೇಹ ಮಾಡಿದ್ದು ನನಗೂ ತುಂಬ ಖುಷಿ. ಆವತ್ತಿಂದ ನಾವು ಅಧ್ಯಕ್ಷದಿಂದ ನಮ್ಮ ಒಂದು ಕಾಂಬಿನೇಷನ್ ಸ್ಟಾರ್ಟ್ ಆಯಿತು. ಆವತ್ತಿಂದ ಅವರು ಇವತ್ತಿನವರು ಕೂಡ ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ತಾ ಹೀರೋ ಆದಮೇಲೆ ಇದು ನಾನು ಅವರ ಮೊದಲನೇ ಸಿನಿಮಾ, ನಾನು ಡಿ ಒ ಪಿ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಅದ್ರ ಬಗ್ಗೆ ನನಗೆ ಭಾಳ ಖುಷಿ ಇದೆ. ಅದಾದಮೇಲೆ ನಮ್ಮ ಸಿ ವಿ ರಾವ್ ನನ್ನ ಅನ್ನಪೂರ್ಣ ಸ್ಟುಡಿಯೋದಲ್ಲಿ ಅವರು ಚೀಫ್, ಅವರು ವೆರಿ ಗುಡ್ ಟೆಕ್ನಿಷಿಯನ್. ಸೊ ಅಲ್ಲೇ ನಾನು ಡಿ ಐ ಮತ್ತು ವಿ ಎಫ್ ಎಕ್ಸ್ ಎಲ್ಲ ಮಾಡ್ತಿರೋದು. ಸೊ ಅಲ್ಲಿ ನಾನು ರಾಬರ್ಟು, ಕಾಟೇರ, ಡೆವಿಲ್ಲು, ಇವಾಗ ಜೋಡೆತ್ತು, ಈ ನಾಲ್ಕು ಸಿನಿಮಾ ಕೂಡ ಅದೇ ಅನ್ನಪೂರ್ಣ ಸ್ಟುಡಿಯೋದಲ್ಲೇ ವರ್ಕ್ ಮಾಡಿದ್ದು. ಸೊ ಕೊನೆಯದಾಗಿ ನಮ್ಮ ಪ್ರೊಡ್ಯೂಸರು ಈ ಸಿನಿಮಾ ದೊಡ್ಡ ಬಿಗ್ ಸಕ್ಸಸ್ ಬರಬೇಕು ಅವರಿಗೆ. ಹಾಗೆ ಅಣ್ಣ, ಅದು ಎರಡು ಮಾತಿಲ್ಲ ಹೇಳೋದ್ರಲ್ಲಿ, ಎಲ್ಲ ನಿಮ್ಮ ಜೋಳಿಗೆ ತುಂಬಲಿ. So thank you so much.